ರಾಜ್ಯಸಭಾ ಚುನಾವಣೆಗೆ ಇನ್ನೇನು ಒಂದೇ ದಿನ ಬಾಕಿ ಇದೆ. ಅಖಾಡದಲ್ಲಿ ಐದನೇ ಅಭ್ಯರ್ಥಿ ಕಣಕ್ಕಿಳಿದಿರೋದು ಚುನಾವಣಾ ಕಣವನ್ನ ರಂಗೇರಿಸಿದೆ. ಸದ್ಯ ಶಾಸಕ ಗಾಲಿ ಜನಾರ್ದನ ರೆಡ್ಡಿ ನಡೆ ಎತ್ತ ಅನ್ನೋದು ಕುತೂಹಲ ಕೆರಳಿಸುವಂತೆ ಮಾಡಿದೆ. ಕಲ್ಯಾಣ ರಾಜ್ಯ ಪ್ರಗತಿ ಪಕ್ಷ ಶಾಸಕ ಗಾಲಿ ಜನಾರ್ದನ ರೆಡ್ಡಿ ಸಿಎಂ ಸಿದ್ದರಾಮಯ್ಯ ಹಾಗೂ ಡಿಸಿಎಂ ಡಿಕೆ ಶಿವಕುಮಾರ್ ಅವರನ್ನ ಭೇಟಿ ಮಾಡಿ ಮಾತುಕತೆ ನಡೆಸಿದ್ದಾರೆ. ರಾಜ್ಯಸಭಾ ಚುನಾವಣೆಯ ಹಿನ್ನೆಲೆಯಲ್ಲಿ ಸಹಜವಾಗಿ ಈ ಭೇಟಿ ಬೇರೆ ಬೇರೆ ಆಯಾಮದ ಚರ್ಚೆಗೆ ಎಡೆ ಮಾಡಿಕೊಟ್ಟಿದೆ. ಇನ್ನು ಭೇಟಿ ಕುರಿತಾಗಿ ವಿಧಾನಸೌಧದಲ್ಲಿ ಮಾತನಾಡಿದ ಅವರು, ಐತಿಹಾಸಿಕ ಆನೆಗೊಂದಿ ಉತ್ಸವವನ್ನ ವೈಭವದಿಂದ ಆಚರಿಸಲು ಜಿಲ್ಲಾಡಳಿತ ನಿರ್ಧಾರ ಮಾಡಿದೆ. ಮಾರ್ಚ್ ತಿಂಗಳಲ್ಲಿ ವೈಭವದಿಂದ ಆಚರಿಸಲಾಗುತ್ತದೆ. ಈ ಸಂಬಂಧ ಸಿಎಂ ಡಿಸಿಎಂಗೆ ಆಹ್ವಾನ ನೀಡಲು ಹೋಗಿದ್ದೆ ಎಂದಿದ್ದಾರೆ. ಭೇಟಿ ಸಂದರ್ಭದಲ್ಲಿ ರಾಜ್ಯಸಭೆ ಚುನಾವಣೆಯ ಬಗ್ಗೆ ಚರ್ಚೆ ನಡೆದಿದೆಯಾ ಎಂಬ ಪ್ರಶ್ನೆಗೆ ರಾಜ್ಯ ಚುನಾವಣೆಗೆ ಎಲ್ಲರೂ ಮನವಿ ಮಾಡಿದ್ದಾರೆ. ಸಿಎಂ ಡಿಸಿಎಂ ಆದಿಯಾಗಿ ಎಲ್ಲಾ ಪಕ್ಷದವರು ಮನವಿ ಮಾಡಿದ್ದಾರೆ. ನಾನು ಇನ್ನೂ ಏನು ತೀರ್ಮಾನ ಮಾಡಿಲ್ಲ ಎಂದು ಜನಾರ್ದನ ರೆಡ್ಡಿ ಸ್ಪಷ್ಟಪಡಿಸಿದ್ದಾರೆ. ರಾಜ್ಯಸಭಾ ಚುನಾವಣೆಗೆ ಇನ್ನೇನು ಒಂದೇ ದಿನ ಬಾಕಿ ಇದೆ. ಈ ಸಂದರ್ಭದಲ್ಲಿ ಯಾವುದೇ ನಾಯಕರು ಯಾರನ್ನೇ ಭೇಟಿಯಾದ್ರೂ ಕೂಡ ಬೇರೆಯಾದಂತಹ ಒಂದು ಆಯಾಮವನ್ನೇ ಪಡೆದುಕೊಳ್ಳುತ್ತೆ. ಅಖಾಡದಲ್ಲಿ ಐದನೇ ಅಭ್ಯರ್ಥಿ ಕಣಕ್ಕಿಳಿದಿರೋದು ಚುನಾವಣಾ ಕಣವನ್ನ ಈಗ ರಂಗೇರಿಸಿದೆ. ಸದ್ಯ ಶಾಸಕ ಜನಾರ್ದನ ರೆಡ್ಡಿ ನಡೆ ಎತ್ತ ಅನ್ನೋದು ಕುತೂಹಲ ಕೆರಳಿಸುವಂತೆ ಮಾಡಿದ್ದು, ಕಲ್ಯಾಣ ರಾಜ್ಯ ಪ್ರಗತಿ ಪಕ್ಷ ಶಾಸಕ ಗಾಲಿ ಜನಾರ್ದನ ರೆಡ್ಡಿ ಸಿಎಂ ಸಿದ್ದರಾಮಯ್ಯ ಹಾಗೂ ಡಿಸಿಎಂ ಡಿಕೆ ಶಿವಕುಮಾರ್ ಅವರನ್ನ ಭೇಟಿ ಮಾಡಿ ಮಾತುಕತೆ ನಡೆಸಿದ್ದಾರೆ. ರಾಜ್ಯಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಸಹಜವಾಗಿ ಈ ಭೇಟಿ ಬೇರೆ ಬೇರೆಯಾದಂತಹ ಆಯಾಮದ ಚರ್ಚೆಗೆ ಎಡೆ ಮಾಡಿಕೊಟ್ಟಿದೆ. ಇನ್ನು ಭೇಟಿ ಕುರಿತಾಗಿ ವಿಧಾನಸೌಧದಲ್ಲಿ ಮಾತನಾಡಿದ ಅವರು, ಐತಿಹಾಸಿಕ ಆನೆಗೊಂದಿ ಉತ್ಸವವನ್ನ ವೈಭವದಿಂದ ಆಚರಿಸಲು ಜಿಲ್ಲಾಡಳಿತ ನಿರ್ಧಾರ ಮಾಡಿದೆ. ಮಾರ್ಚ್ ತಿಂಗಳಲ್ಲಿ ವೈಭವದಿಂದ ಆಚರಿಸಲಾಗುತ್ತೆ. ಈ ಸಂಬಂಧ ಸಿಎಂ ಡಿಸಿಎಂಗೆ ಆಹ್ವಾನ ನೀಡಲು ಹೋಗಿದ್ದೆ ಎಂದಿದ್ದಾರೆ. ಭೇಟಿ ಸಂದರ್ಭದಲ್ಲಿ ರಾಜ್ಯಸಭೆ ಚುನಾವಣೆಯ ಬಗ್ಗೆ ಚರ್ಚೆ ನಡೆದಿದೆಯಾ ಎಂಬ ಪ್ರಶ್ನೆಗೆ ರಾಜ್ಯಸಭಾ ಚುನಾವಣೆಗೆ ಎಲ್ಲರೂ ಮನವಿ ಮಾಡಿದ್ದಾರೆ. ಸಿಎಂ ಡಿಸಿಎಂ ಆದಿಯಾಗಿ ಎಲ್ಲಾ ಪಕ್ಷದವರು ಮನವಿ ಮಾಡಿದ್ದಾರೆ. ನಾನು ಇನ್ನೂ ಏನು ತೀರ್ಮಾನ ಮಾಡಿಲ್ಲ ಎಂದು ಜನಾರ್ದನ ರೆಡ್ಡಿ ಸ್ಪಷ್ಟಪಡಿಸಿದ್ದಾರೆ. ಭೇಟಿಯ ಹಿಂದಿನ ಕುರಿತಾಗಿ ಮಾತನಾಡಿದ್ದಾರೆ.
ಈ ಕುರಿತು ಹೆಚ್ಚಿನ ಮಾಹಿತಿಯನ್ನ ನೀಡೋದಕ್ಕೆ ವಾಹಿನಿಯ ಪ್ರಧಾನ ಸಂಪಾದಕರಾದಂತಹ ಹೊನ್ನಾಳಿ ಚಂದ್ರಶೇಖರ್ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ರಾಜ್ಯಸಭ ರಾಜ್ಯಸಭಾ ವಿಧ ಚುನಾವಣೆಗೆ ಇನ್ನೇನು ಒಂದೇ ದಿನ ಬಾಕಿ ಉಳಿದಿದೆ. ಈ ಸಂದರ್ಭದಲ್ಲಿ ಶಾಸಕ ಜನಾರ್ದನ ರೆಡ್ಡಿ ಬೆಂಗಳೂರಿನಲ್ಲಿ ಸಿಎಂ ಹಾಗೂ DCM ಅವರನ್ನ ಮೀಟ್ ಮಾಡಿ ಮಾತುಕತೆ ನಡೆಸಿದ್ದಾರೆ ಅನ್ನೋ ಮಾಹಿತಿ ಕೂಡ ಲಭ್ಯ ಆಗಿದೆ. ಈ ಕುರಿತ ಅಪ್ಡೇಟ್ಸ್ ಏನಿದೆ?
ನಂದಿನಿ, ರಾಜ್ಯಸಭಾ ಚುನಾವಣೆ ಇನ್ನೇನು ಕೆಲವೇ ಗಂಟೆಗಳಿದೆ, ಇನ್ನೊಂದು ದಿನ ಮಾತ್ರ ಬಾಕಿ ಇದೆ, ಮತದಾನ ಆರಂಭವಾಗುತ್ತೆ. ಈ ನಡುವೆ ರಾಜಕೀಯ ವಲಯದಲ್ಲಿ ಆಗ್ತಾ ಇರತಕ್ಕಂಥ ಚರ್ಚೆಗಳು, ಬೆಳವಣಿಗೆಗಳು ಭಾರಿ ಕುತೂಹಲಕ್ಕೆ ಕಾರಣ ಆಗಿದೆ, ಮತ್ತೆ ಕೆಲವರಿಗೆ ಆತಂಕಕ್ಕೂ ಸಹ ಕಾರಣ ಆಗಿದೆ. ಇದಕ್ಕೆ ಆ, ಏನಂದ್ರೆ ಈಗ ಐದನೇ ಅಭ್ಯರ್ಥಿ ಯಾರಿದ್ದಾರೆ, ಕುಪೇಂದ್ರ ರೆಡ್ಡಿ. ಕುಪೇಂದ್ರ ರೆಡ್ಡಿ ಅವ್ರನ್ನ ಗೆಲ್ಲಿಸ್ಬೇಕು ಅನ್ನುವಂತ ಸರ್ಕಸ್ ಏನಿದೆ, ಈ ಸರ್ಕಸ್ ಈ ಎಲ್ಲದಕ್ಕೂ ಕಾರಣ ಆಗಿದೆ. ಕೇವಲ ಅಲ್ಲಿ ಈಗ ಇರ್ತಕ್ಕಂತ ಸ್ಥಾನಗಳು, ಪ್ರತಿ ಪಕ್ಷಗಳು ಹೊಂದಿರತಕ್ಕಂತ ಶಾಸಕರ ಸಂಖ್ಯೆಯಲ್ಲಿ ಆ, ನಾಲ್ಕು ಜನ ಬಹಳ ಸುಲಭವಾಗಿ ಗೆಲ್ಲಬಹುದಿತ್ತು. ಅದರಂತೆ ಕಾಂಗ್ರೆಸ್ ನಿಂದ ಈಗ ಅಜಯ್ ಮಾಕನ್ ಇದ್ದಾರೆ, ಸೈಯದ್ ನಾಸಿರ್ ನಾಸಿರ್ ಹುಸೇನ್ ಮತ್ತೆ ಜಿ ಸಿ ಚಂದ್ರಶೇಖರ್. ಈಗ ಕಾಂಗ್ರೆಸ್ಗೆ ಇರ್ತಕ್ಕಂತ ಶಾಸಕರ ಲೆಕ್ಕದಲ್ಲಿ ಇವರು ಮೂರು ಜನ ಸುಲಭವಾಗಿ ಗೆಲ್ತಾರೆ. ಇನ್ನ ಬಿಜೆಪಿಯಿಂದ ಈಗ ಅವರು ಅರವತ್ತಾರು ಜನ ಶಾಸಕರಿದ್ದಾರೆ ಬಿಜೆಪಿಯಿಂದ. ನಾರಾಯಣ ಸಾವ್ ಬಾಂಡಿಗೆ ಅವರು ನಿಂತಿದ್ದಾರೆ, ಅವರು ಸುಲಭವಾಗಿ ಗೆಲ್ತಾರೆ. ಒಬ್ಬ ಅಭ್ಯರ್ಥಿಗೆ ನಲವತ್ತೈದು ಮತಗಳು ಬೇಕು ಗೆಲ್ಲಬೇಕು ಅಂತಂದ್ರೆ. ಆದ್ರೆ ಈಗ ಹೆಚ್ಚುವರಿ ಮತಗಳು ಉಳಿತಾವಲ್ಲ ಬಿಜೆಪಿನಲ್ಲಿ, ಮತ್ತೆ ಜೆಡಿಎಸ್ ನಲ್ಲಿ ನಲವತ್ತೈದು ಮತಗಳಿಲ್ಲ. ಈಗ ಬಿಜೆಪಿಯಲ್ಲಿ ಹೆಚ್ಚುವರಿಯಾಗಿ ಇಪ್ಪತ್ತೊಂದು ಮತಗಳು, ಜೆಡಿಎಸ್ ನ ಹತ್ತೊಂಬತ್ತು ಮತಗಳಿದೆ. ಈ ಮತಗಳ ಜೊತೆಗೆ ಅಡ್ಡ ಮತದಾನ ಮಾಡಿಸಿದ್ರೆ ಕಾಂಗ್ರೆಸ್ನ ಯಾರಾದ್ರೂ ಅಭ್ಯರ್ಥಿ ಸೋತು ಈಗ ಏನು ಕುಪೇಂದ್ರ ರೆಡ್ಡಿ ಇದ್ದಾರೆ ಇವ್ರು ಗೆಲ್ಲಬಹುದು ಅಂತಕ್ಕಂಥ ಲೆಕ್ಕಾಚಾರ ಈ ಎಲ್ಲದರ ನಡುವೆ ತಂತ್ರ ಪ್ರತಿ ಪ್ರತಿತಂತ್ರಕ್ಕೆ ಕಾರಣ ಆಗಿದೆ. ಈಗ ಹೇಗಿದೆ ಅಂದ್ರೆ ಬಿಜೆಪಿ ಬಳಿ ಇರ್ತಕ್ಕಂಥ ಹೆಚ್ಚುವರಿ ಇಪ್ಪತ್ತೊಂದು ಮತ ಮತ್ತೆ ಜೆಡಿಎಸ್ ನ ಮತ ಎರಡು ಸೇರಿದ್ರೆ ನಲವತ್ತು ಮತಗಳಾಗತ್ತೆ. ಗೆಲ್ಲೋದಕ್ಕೆ ನಲವತ್ತೈದು ಓಟುಗಳು ಬೇಕು. ಈಗ ನಲವತ್ತೈದು ಓಟುಗಳು ಬೇಕು ಅಂತಂದ್ರೆ ಈಗ ಪಕ್ಷೇತರರಾಗಿ ಗೆದ್ದಿರ್ತಕ್ಕಂಥ ಅಥವಾ ಬೇರೆ ಒಂದ್ ಸಿಂಗಲ್ ಒಂದೇ ಪಕ್ಷದ ಒಬ್ಬರೇ ಗೆದ್ದಿರ್ತಕ್ಕಂಥ ಶಾಸಕರ ಮೇಲೆ ಕಣ್ಣಿಡುವುದು ಸಹಜ. ಈ ಹಿನ್ನೆಲೆಯಲ್ಲಿ ಜನಾರ್ದನ್ ರೆಡ್ಡಿ ಏನು ಗೆದ್ದಿದ್ದಾರೆ ಗಂಗಾವತಿ ಕ್ಷೇತ್ರದಿಂದ, ಅವರು ಅವರ ಪಕ್ಷದ ಅವರೊಬ್ಬರೇ ಶಾಸಕರು, ಅವರು ಕೆ ಆರ್ ಪಿ ಪಿ. ಅವರು ಏನು ಯಾವುದೇ ಪಕ್ಷಕ್ಕೆ ಬೆಂಬಲವನ್ನು ಕೊಟ್ಟಿಲ್ಲ, ಗೆದ್ದಿದ್ದಾರೆ, ಈ ಸಂಸತ್ತಲ್ಲಿದ್ದಾರೆ, ಈ ವಿಧಾನಸಭೆಯಲ್ಲಿದ್ದಾರೆ. ಈಗ ಜನಾರ್ದನ್ ರೆಡ್ಡಿಯ ಒಂದು ಮತವನ್ನ ನಾವ್ ಎಳ್ಕೋಬೋದಾ ಅನ್ನುವಂತ ಪ್ರಯತ್ನ ಬಿಜೆಪಿ ಮಾಡ್ತಾ ಇದೆ. ಇನ್ನು ಇದ್ರ ಜೊತೆಗೆ ಇನ್ನು ಸರ್ವೋದಯ ಕರ್ನಾಟಕ ಪಕ್ಷದ ದರ್ಶನ್ ಪುಟ್ಟಣ್ಣಯ್ಯ ಇದ್ದಾರೆ. ಅವರು ನೇರವಾಗಿ ಕಾಂಗ್ರೆಸ್ ಇಂದ ಆಯ್ಕೆ ಆದ್ರಲ್ಲ, ಬಟ್ ಕಾಂಗ್ರೆಸ್ ಬೆಂಬಲದಿಂದ ಆಯ್ಕೆ ಆದವರು ದರ್ಶನ್ ಪುಟ್ಟಣ್ಣಯ್ಯ. ಇನ್ನು ಪಕ್ಷೇತರರಾಗಿ ಗೆದ್ದಿರ್ತಕ್ಕಂಥ ಪುಟ್ಟಸ್ವಾಮಿ ಗೌಡ ಮತ್ತೆ ಲತಾ ಮಲ್ಲಿಕಾರ್ಜುನ್. ಇಲ್ಲಿ ನೋಡಿ, ಲತಾ ಮಲ್ಲಿಕಾರ್ಜುನ್, ಪುಟ್ಟಸ್ವಾಮಿ ಗೌಡ ಆ ಇವರು ಸಹ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಿದ್ದಾರೆ. ಇವರು ಮೂಲ ಕಾಂಗ್ರೆಸ್ ಪಕ್ಷದವರೇ. ಇನ್ನು ದರ್ಶನ್ ಪುಟ್ಟಣ್ಣಯ್ಯ ಕಾಂಗ್ರೆಸ್ ಬೆಂಬಲದಿಂದ ಗೆದ್ದಿರೋದ್ರಿಂದ ಅವರು ಕಾಂಗ್ರೆಸ್ ಪಕ್ಷದ ಜೊತೆಗೆ ಇದ್ದಾರೆ. ಈ ಮೂರು ಜೊತೆಗೆ ಇನ್ನು ಜನಾರ್ದನ್ ರೆಡ್ಡಿ ನಾಲ್ಕು ನಾಲ್ಕು ಮತಗಳನ್ನ ಏನಾದ್ರೂ ನಾವು ಪಡ್ಕೊಂಡ್ರೆ ನಲವತ್ನಾಲ್ಕು ಮತಗಳಾಗತ್ತೆ.
ಬಂದ್ರೆ, ಇವ್ರೇನಾದ್ರು ಬಂದ್ರೆ, ಇನ್ನ ಯಾರಾದ್ರೂ ಅಡ್ಡ ಮತವನ್ನ ಹಾಕಿದ್ರೆ ಕಾಂಗ್ರೆಸ್ನಿಂದ ನಮಗೆ ಸಾಕಾಗತ್ತೆ, ನಲವತ್ತೈದು ಮತ ಮತ ಪ್ರಥಮ ಪ್ರಾಶಸ್ತ್ಯದ ವೋಟ್ ಸಿಕ್ಕರೆ ಕುಪೇಂದ್ರ ರೆಡ್ಡಿ ಗೆಲ್ತಾರೆ, ಕಾಂಗ್ರೆಸ್ಗೆ ಮುಖಭಂಗ ಆಗತ್ತೆ ಅನ್ನುವಂತ ಒಂದು ತಂತ್ರಗಾರಿಕೆ ನಡೀತಾ ಇದೆ. ಆದ್ರೆ ಈ ಹಿನ್ ಇದ್ರ ನಡುವೆ ಬಿಜೆಪಿ ನಾರಾಯಣ ಸಾ ಬಾಂಡಿಗೆ ಅವರಿಗೆ ಒಂದು ಮತವನ್ನು ಹೆಚ್ಚುವರಿ ಹಾಕಿಸ್ಬೇಕು ಅಂತಕ್ಕಂತ ಪ್ಲಾನ್ ಮಾಡ್ತಾ ಇದೆ. ಅಂದ್ರೆ ನಲವತ್ತೈದಕ್ಕಿಂತ ನಲವತ್ತಾರು ಹಾಕಿದ್ರೆ ಸೇಫ್ ಅಂತ ಹೇಳಿ. ಯಾಕಂದ್ರೆ ಯಾವ್ದಾದ್ರು ಒಂದು ಮತ ಇನ್ವ್ಯಾಲಿಡ್ ಆಯ್ತು, ಮತ್ತೇನಾದ್ರು ಸಮಸ್ಯೆ ಆಯ್ತು ಅಂದ್ರೆ ನಮ್ಮ ಅಧಿಕೃತ ಅಭ್ಯರ್ಥಿ ಸೋಲ್ಬಾರ್ದು ಅನ್ನೋ ಕಾರಣಕ್ಕೆ ಒಂದು ಮತ ಹೆಚ್ಚುವರಿ ಹಾಕಿಸ್ಬೇಕು ಅಂತ ಅವ್ರು ಯೋಚನೆ ಮಾಡ್ತಿದ್ದಾರೆ. ಇನ್ನ ಕಾಂಗ್ರೆಸ್ ಪಕ್ಷವೂ ಸಹ ಒಂದು ಮತವನ್ನು ಹೆಚ್ಚುವರಿ ಹಾಕಿಸ್ಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ದಾರೆ. ಈಗ ಏನು ಕಾಂಗ್ರೆಸ್ ಬೆಂಬಲಿತ ಪಕ್ಷೇತರ ಶಾಸಕರಿದ್ದಾರೆ, ಇವರು ಸಹ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗೆ ಮತ ಹಾಕ್ತಾರೆ, ಹಾಕ್ಬೇಕು ಅಂತ ಹೇಳಿ. ಹಾಗಾಗಿ ಒಂದೊಂದು ಮತವು ಬಹಳ ಮುಖ್ಯ ಆಗಿರೋ ಕಾರಣಕ್ಕೆ ಜನಾರ್ದನ್ ರೆಡ್ಡಿ ಅವರಿಗೆ ಬಿಜೆಪಿನವರು ಸಂಪರ್ಕ ಮಾಡ್ತಾ ಇದ್ದಾರೆ, ಜೆಡಿಎಸ್ ನವರು ಸಂಪರ್ಕ ಮಾಡ್ತಾ ಇದ್ದಾರೆ, ಇತ್ತ ಕಾಂಗ್ರೆಸ್ ನವರು ಸಂಪರ್ಕ ಮಾಡ್ತಾ ಇದ್ದಾರೆ. ಈಗ ಉಪಮುಖ್ಯಮಂತ್ರಿ ಮುಖ್ಯಮಂತ್ರಿಗಳ ಜೊತೆಗೆಲ್ಲ ಜನಾರ್ದನ್ ರೆಡ್ಡಿ ಚರ್ಚೆ ಮಾಡಿದ್ದಾರೆ, ನಾನೇನು ತೀರ್ಮಾನವನ್ನ ಮಾಡಿಲ್ಲ ಅಂತ ಹೇಳ್ತಾ ಇದ್ದಾರೆ. ಈ ಹಿಂದೆ ಸ್ವಲ್ಪ ದಿವಸದ ಹಿಂದೆ ಕೇಳಿದಾಗ ನಾನು ಬಿಜೆಪಿಗೆ ಮತವನ್ನು ಕೊಡ್ಬೇಕು ಅಂತ ತೀರ್ಮಾನ ಮಾಡಿದೀವಿ ಅಂತ ಹೇಳಿ ಅವ್ರು ಯೋಚನೆ ಮಾಡಿದ್ರು. ಆದ್ರೆ ಈಗ ತೀರ್ಮಾನ ಮಾಡಿಲ್ಲ ಅಂತ ಹೇಳಿ ಇನ್ನು ಕೆಲವೇ ಗಂಟೆಗಳು ಮಾತ್ರ ಬಾಕಿ ಉಳಿದಿದೆ. ಇನ್ನ ಕುಪೇಂದ್ರ ರೆಡ್ಡಿ ಅವರು ಆ ಶಾಸಕರಿಗೆ ಆಮಿಷವನ್ನು ಒಡ್ತಾ ಇದ್ದಾರೆ ಅಂತಕ್ಕಂಥ ಆರೋಪಗಳು ಕೇಳಿಬಂದಿತ್ತು. ಈಗ ಆ ದರ್ಶನ್ ಪುಟ್ಟಣ್ಣಯ್ಯ ಪತ್ರಿಕಾಗೋಷ್ಠಿನೇ ಮಾತಾಡಿದ್ರು, ಅವರು ಮತ ಕೇಳಿದ್ ಹೌದು, ಅದೇ ಯಾವುದೇ ಆಮಿಷ ಮತ್ತೆ ಬೆದರಿಕೆಯನ್ನ ಅವ್ರು ಹಾಕಿಲ್ಲ, ಮತವನ್ನ ಕೇಳಿದ್ ಹೌದು ಅಂತ. ಯಾಕಂದ್ರೆ ಮತ ಯಾರ್ ಬೇಕಾದ್ರೂ ಕೇಳ್ಬೋದು ಚುನಾವಣೆಯಲ್ಲಿ ನಿಂತವ್ರು, ಮತವನ್ನ ಕೇಳಿದಾರೆ ದರ್ಶನ್ ಪುಟ್ಟಣ್ಣಯ್ಯ ಅವರಿಗೆ ಆ ರೀತಿ. ಆದ್ರೆ ಆಮಿಷವನ್ನು ಒಡ್ಡಿಲ್ಲ ಅನ್ನುವಂತ ಮಾತನ್ನ ಹೇಳ್ತಾ ಇದ್ದಾರೆ. ಈ ನಡುವೆ ಇನ್ನೊಂದು ಬಹಳ ಕುತೂಹಲಕರವಾದ ಅಂಶ ಅಂತಂದ್ರೆ, ಬಿಜೆಪಿಯಲ್ಲಿ ಈಗ ಇರ್ತಕ್ಕಂಥ ಎಸ್ ಟಿ ಸೋಮಶೇಖರ್ ಮತ್ತೆ ಶಿವರಾಮ್ ಹೆಬ್ಬಾರ್ ಇವರು ಈ ಚುನಾವಣೆ ಆದಾಗಲಿಂದಲೂ ಸಹ ಕಾಂಗ್ರೆಸ್ ಜೊತೆಗೆ ಗುರುಸ್ಕೋತಾ ಇದ್ದಾರೆ. ಬಿಜೆಪಿ ಶಾಸಕರಾಗಿದ್ರು ಸಹ ಬಿಜೆಪಿ ವಿರುದ್ಧ ಕಿಡಿಕಾರ್ತಾ ಇದ್ದಾರೆ. ಹಾಗಾಗಿ ಇವರಿಬ್ಬರ ಮತಗಳೇನಿದೆ, ಎಸ್ ಟಿ ಸೋಮಶೇಖರ್ ಮತ್ತೆ ಶಿವರಾಮ್ ಹೆಬ್ಬಾರ್, ಇವರ ಮತಗಳು ಬಿಜೆಪಿ ಅಭ್ಯರ್ಥಿ ನಾರಾಯಣ ಸಾ ಬಾಂಡಿಗೆ ಅವರಿಗೆ ಬೀಳುತ್ತಾ ಅಥವಾ ಹೆಚ್ಚುವರಿಯಾಗಿ ಕುಪೇಂದ್ರ ರೆಡ್ಡಿಗೆ ಅವರಿಗೆ ಕೊಡ್ಬೇಕು ಅಂತ ಏನು ಬಿಜೆಪಿ ತೀರ್ಮಾನ ಮಾಡಿದೆ, ಆ ರೀತಿ ಏನಾದ್ರೂ ಹೆಚ್ಚುವರಿ ಮತಗಳು ಕುಪೇಂದ್ರ ರೆಡ್ಡಿಗೆ ಈ ಇಬ್ರು ಶಾಸಕರು ಹಾಕ್ತಾರ ಅಂತ ಈ ಲೆಕ್ಕಾಚಾರವನ್ನು ನೋಡಿದ್ರೆ ಕುಪೇಂದ್ರ ರೆಡ್ಡಿ ಅವರಿಗೆ ಸರಿಸುಮಾರು ಹತ್ತು ಓಟುಗಳು ಹೆಚ್ಚುವರಿಯಾಗಿ ಬೇಕಾಗತ್ತೆ ಗೆಲ್ಬೇಕು ಅಂದ್ರೆ. ಹತ್ತು ಓಟುಗಳನ್ನ ಪಡೆಯುವಂತ ಸಾಮರ್ಥ್ಯ ಯಾವ ರೀತಿ ಸಿಗುತ್ತೆ, ಹೇಗ್ ಸಿಗುತ್ತೆ, ಇದೇ ಬಹಳ ಕುತೂಹಲಕಾರಿ ಅಂಶ ಆಗಿದೆ. ಈ ನಿಟ್ಟಿನಲ್ಲಿ ಜನಾರ್ದನ್ ರೆಡ್ಡಿ ಅವರಿಗೆ, ಲತಾ ಮಲ್ಲಿಕಾರ್ಜುನ್ ಅವರಿಗೆ, ಪುಟ್ಟ ಪಕ್ಷೇತರ ಅಭ್ಯರ್ಥಿಯ ಶಾಸಕರಾದಂತ ಪುಟ್ಟಸ್ವಾಮಿಗೌಡ ಅವರಿಗೆ, ಇವರಿಗೆಲ್ಲ ಬಹಳ ಬೇಡಿಕೆ ಬಂದಿದೆ ಈಗ. ಆದ್ರೆ ಕಾಂಗ್ರೆಸ್ ಬೆಂಬಲಿತ ಮೂವರು ಶಾಸಕರೇನಿದ್ದಾರೆ, ದರ್ಶನ್ ಪುಟ್ಟಣ್ಣಯ್ಯ, ಪುಟ್ಟಸ್ವಾಮಿಗೌಡ, ಲತಾ ಮಲ್ಲಿಕಾರ್ಜುನ್ ಅವರು ಹೊರಗೆ ಹೋಗುವಂತ ಸಾಧ್ಯತೆ ಕಡಿಮೆನೇ ಇದೆ.
ಇನ್ನ ಅಡ್ಡ ಮತದಾನ ಆಗುತ್ತಾ ಈ ಲೋಕಸಭೆ ಚುನಾವಣೆ ಹಿನ್ನೆಲೆಯಲ್ಲಿ ಅದು ನೋಡ್ಬೇಕಾಗಿದೆ. ಬಟ್ ಅಡ್ಡ ಮತದಾನ ಯಾವ ಸಂದರ್ಭದಲ್ಲಿ ಅಂತಂದ್ರೆ, ಈಗ ಒಂದು ಸರ್ಕಾರ ರಚನೆಯಾಗಿ ಒಂದ್ ನಾಲ್ಕು ವರ್ಷ ಆಗಿದೆ, ನಾಲ್ಕೂವರೆ ವರ್ಷ ಆಗಿದೆ. ಅವಾಗ ಚುನಾವಣೆ ಬಂತು, ಆಗ ಅಡ್ಡ ಮತದಾನ ಹಾಕಿ ಪಕ್ಷದ ಕೆಂಗಣ್ಣಿಗೆ ಗುರಿಯಾಗಿ ಏನೋ ಆಗಿ ಅಥವಾ ಇನ್ನೊಂದು ಯಾವ್ದು ಅಡ್ಡ ಮತದಾನ ಹಾಕಿರ್ತಾರೋ ಆ ಪಕ್ಷದ ಜೊತೆ ಹೋಗಿ ಏನೇನೆಲ್ಲ ಮಾಡ್ಬೋದಿತ್ತು, ಸರ್ಕಸ್ ಆಗ್ತಿತ್ತು ಅದು. ಆದ್ರೆ ಈಗ ಮೊದಲ ವರ್ಷ ಇದು ಹೊಸ ಸರ್ಕಾರ ರಚನೆಯಾಗಿ ಈಗಲೇ ಅಡ್ಡ ಮತದಾನವನ್ನ ಏನಾದ್ರು ಹಾಕಿ ಅದು ಪಕ್ಷದ ಗೊತ್ತಾದ್ಮೇಲೆ ಅಂತ ಶಾಸಕರು ಇನ್ನು ನಾಲ್ಕು ವರ್ಷ ಏನಿದೆ ಬಾಕಿ ನಾಲ್ಕು ವರ್ಷ ಆಡಳಿತಾವಧಿ, ಆ ಇಡೀ ಸಂದರ್ಭದಲ್ಲಿ ಅವರು ಪಕ್ಷದ ಅವಗಣನೆಗೆ ಅವಗಣನೆಗೆ ಕಾರಣ ಆಗ್ತಾರೆ. ಹಾಗಾಗಿ ಅಂತ ಸರ್ಕಸ್ ಅನ್ನು ಸಹ ಈ ಕಾಂಗ್ರೆಸ್ ಅಲ್ಲಿ ಯಾರೂ ಮಾಡುವ ಸಾಧ್ಯತೆ ಕಡಿಮೆ ಇದೆ. ಹಾಗಾಗಿ ಕುಪೇಂದ್ರ ರೆಡ್ಡಿ ಹೇಗೆ ಗೆಲ್ತಾರೆ, ಜೆಡಿಎಸ್ ಹೇಗೆ ಗೆಲ್ಸುತ್ತೆ, ಬಿಜೆಪಿ ಹೇಗೆ ಗೆಲ್ಸುತ್ತೆ ನೋಡ್ಬೇಕಾಗಿದೆ. ಇನ್ನು ಬಹುಶಃ ಎಲ್ಲ ಮತ ಎಣಿಕೆ ಮುಗಿದ ನಂತರ ಸಂಪೂರ್ಣ ಆ ಚಿತ್ರಣ ಗೊತ್ತಾಗುತ್ತೆ. ನಂದಿನಿ.
ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.